ಕೆಪಿಎಸ್‌ಸಿಯಿಂದ ಮತ್ತೊಂದು ಮಹಾ ಎಡವಟ್ಟಾಗಿದೆ. ಇವತ್ತು ನಡೆದಂತಹ ಕೆಎಎಸ್ ಪರೀಕ್ಷೆಯಲ್ಲಿ ಅಕ್ರಮದ ಆರೋಪ ಈಗ ಕೇಳಿ ಬರ್ತಾ ಇದೆ. ಇದು ಕೆಪಿಎಸ್‌ಸಿಯಿಂದ ಆಗಿರುವಂತಹ ಮಹಾ ಎಡವಟ್ಟು. ಪದೇ ಪದೇ ತನ್ನ ಬೇಜವಾಬ್ದಾರಿತನವನ್ನ ಇಲ್ಲಿ ತೋರಿಸ್ತಾ ಇದೆ ಕೆಪಿಎಸ್‌ಸಿ. ಇವತ್ತು ನಡೆದ ಕೆಎಎಸ್ ಪರೀಕ್ಷೆಯಲ್ಲಿ ಅಕ್ರಮ ಆಗಿರುವ ಆರೋಪ ಕೇಳಿ ಬರ್ತಾ ಇದೆ. ಇವತ್ತು ನಡೆದಂತಹ ಕೆಎಎಸ್ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಯ್ತಾ? ಹಾಗಾದ್ರೆ ಕೆಎಎಸ್ ಪರೀಕ್ಷೆಗೂ ಮುನ್ನವೇ ಪ್ರಶ್ನೆ ಪತ್ರಿಕೆ ಸೀಲ್ ಓಪನ್ ಆಗಿದೆ. ಈ ಹಿಂದೆ ಹಲವಾರು ಸಂದರ್ಭದಲ್ಲಿ ಇದೇ ತರ ಇನ್ಸಿಡೆಂಟ್ ಆಗಿತ್ತು. ಕೆಪಿಎಸ್‌ಸಿಯಿಂದ ಪ್ರಶ್ನೆ ಪತ್ರಿಕೆ ಸೀಲ್ ಓಪನ್ ಮಾಡಿ ಮೇಲ್ವಿಚಾರಕರು ತಂದ್ರು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಕೆಪಿಎಸ್‌ಸಿಯಿಂದ ಆಗಿರುವಂತಹ ಮತ್ತೊಂದು ಮಹಾ ಎಡವಟ್ಟು. ಇವತ್ತು ಕೆಎಎಸ್ ಪರೀಕ್ಷೆ ಇತ್ತು. ಆ ಪರೀಕ್ಷೆಯಲ್ಲಿ ಅಕ್ರಮ ಆಗಿದೆ ಅನ್ನುವಂತಹ ಆರೋಪವನ್ನ ಮಾಡಿದ್ದಾರೆ. ಕೆಎಎಸ್ ಪ್ರಶ್ನೆ ಪತ್ರಿಕೆಯ ಸೋರಿಕೆ ಆಯ್ತಾ? ಹಾಗಾದ್ರೆ ಕೆಎಎಸ್ ಪರೀಕ್ಷೆಗೂ ಮುನ್ನವೇ ಪ್ರಶ್ನೆ ಪತ್ರಿಕೆ ಸೀಲ್ ಓಪನ್ ಆಗಿದೆ ಅನ್ನುವಂತಹ ಆರೋಪ ಈಗ ಕೇಳಿ ಬರ್ತಾ ಇದೆ. ಪ್ರಶ್ನೆ ಪತ್ರಿಕೆ ಸೀಲ್ ಓಪನ್ ಮಾಡಿ ಮೇಲ್ವಿಚಾರಕರು ತಂದ್ರು ಅನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಕೆಎಎಸ್ ಪರೀಕ್ಷೆ ಬರಬೇಕು ಅಥವಾ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಬರಬೇಕು ಅಂದ್ರೆ ಅದು ಒಂದೆರಡು ತಿಂಗಳ ಪರಿಶ್ರಮ ಅಲ್ಲ, ಅದು ಹಲವಾರು ವರ್ಷಗಳಿಂದ ಪರಿಶ್ರಮ, ಅದು ಹಲವಾರು ವರ್ಷಗಳಿಂದ ಓದಿರ್ತಾರೆ. ಪರೀಕ್ಷೆಗೂ ಮೊದಲೇ ಸೀಲ್ ಓಪನ್ ಆಗಿತ್ತು ಪ್ರಶ್ನೆ ಪತ್ರಿಕೆ ಬಂಡಲ್ ಅನ್ನೋದು ಗೊತ್ತಾಗ್ತಾ ಇದೆ. ಕಸ್ತೂರ್ಬಾ ನಗರ BBMP ಕಾಲೇಜಿನಲ್ಲಿ ನಡೆದಂತಹ ಪರೀಕ್ಷೆ. ಈ ಸಂದರ್ಭದಲ್ಲಿ ಅಭ್ಯರ್ಥಿಗಳು ಅಧಿಕಾರಿಗಳ ನಡುವೆ ವಾಗ್ವಾದ ಆಗಿದೆ. ಪರೀಕ್ಷಾರ್ಥಿಗಳು ಹೇಳ್ತಾರೆ ಸೀಲ್ ಓಪನ್ ಆಗಿತ್ತು ಅಂತ. ಇವತ್ತು ನಡೀತಾ ಇರುವ ಎರಡು ದಿನದ ಕೆಎಎಸ್ ಮುಖ್ಯ ಪರೀಕ್ಷೆ ಇತ್ತು. ಇದು ಬೆಂಗಳೂರಿನಲ್ಲಿ ಕೆಪಿಎಸ್ಸಿ ಮೇನ್ ಎಕ್ಸಾಮ್ ಪ್ರಶ್ನೆ ಪತ್ರಿಕೆ ಲೀಕ್ ಆಯ್ತಾ? ಹಾಗಾದ್ರೆ ಪರೀಕ್ಷೆಗೂ ಮೊದಲೇ ಸೀಲ್ ಓಪನ್ ಆಗಿತ್ತು ಪ್ರಶ್ನೆ ಪತ್ರಿಕೆ ಅನ್ನುವಂತಹ ಆರೋಪ ಪರೀಕ್ಷಾರ್ಥಿಗಳು ಮಾಡ್ತಾ ಇದ್ದಾರೆ. ಕಸ್ತೂರ್ಬಾ ನಗರ BBMP ಕಾಲೇಜಿನಲ್ಲಿ ನಡೆದಂತಹ ಪರೀಕ್ಷೆಯಲ್ಲಿ ಸೀಲೇ ಓಪನ್ ಆಗಿತ್ತು ಪ್ರಶ್ನೆ ಪತ್ರಿಕೆದು. ಈ ಸಂದರ್ಭದಲ್ಲಿ ಅಭ್ಯರ್ಥಿಗಳು ಅಧಿಕಾರಿಗಳ ನಡುವೆ ವಾಗ್ವಾದ ಕೂಡ ಆಗುತ್ತೆ. ಎರಡನೇ ದಿನದ ಕೆಎಎಸ್ ಮುಖ್ಯ ಪರೀಕ್ಷೆ ಹಲವಾರು ಎಡವಟ್ಟುಗಳನ್ನ ಕೆಪಿಎಸ್ಸಿ ಮಾಡ್ತಾನೆ ಇರ್ತದೆ. ಈ ಹಿಂದೆ ಹಲವಾರು ಅಸಂಬದ್ಧ ಪ್ರಶ್ನೆಗಳನ್ನ ಸೇರಿಸುವಂಥದ್ದು ಪ್ರಶ್ನೆ ಪತ್ರಿಕೆಯಲ್ಲಿ, ಇಲ್ಲಾಂದ್ರೆ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರುವಂಥದ್ದು. ನಾಳೆ ಪರೀಕ್ಷೆ ಅಂದ್ರೆ ಇವತ್ತೇ ಪ್ರಶ್ನೆ ಪತ್ರಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂಥದ್ದು ಪ್ರಶ್ನೆಗಳು. ಇಂತಹ ಇನ್ಸಿಡೆಂಟ್ಗಳು ಈ ಹಿಂದೆ ಕೂಡ ಕೆಪಿಎಸ್ಸಿಯಿಂದ ಆಗಿತ್ತು. ಸಾಕಷ್ಟು ಹೋರಾಟಗಳನ್ನು ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ ಪರೀಕ್ಷಾರ್ಥಿಗಳು. ಸಾಕಷ್ಟು ಶ್ರಮ ಹಾಕಿರ್ತಾರೆ, ಬಹಳ ವರ್ಷಗಳಿಂದ ಓದಿರ್ತಾರೆ. ಆದರೆ ಯಾರೋ ಒಂದಿಬ್ರು ಕಳ್ಳಾಟ ಆಡೋದು ಇಲ್ಲಿ KPSC ಅವರ ದಿವ್ಯ ನಿರ್ಲಕ್ಷ್ಯಕ್ಕೆ ಹಿಡಿದಿರುವಂತಹ ಕೈಗನ್ನಡಿ ಇದು, ಅವರ ಬೇಜವಾಬ್ದಾರಿತನ. ಇನ್ನು KPSC ಸಂಸ್ಥೆಗಳಲ್ಲಿ ನಿಜಕ್ಕೂ ತಲೆಯಲ್ಲಿ ಮೆದುಳಿದ್ದವ್ರು ಇದ್ದಾರಾ ಅಥವಾ ಲದ್ದಿ ಹಿಡಿದವ್ರು ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಸರ್ಕಾರ ಗೊತ್ತಿದ್ದು ಗೊತ್ತಿದ್ದು ಕಣ್ಮುಚ್ಕೊಂಡು ಯಾಕೆ ಕುತ್ಕೊಂಡಿದೆ ಗೊತ್ತಾಗ್ತಾ ಇಲ್ಲ. ಏನು ಒಂದ್ಸಲ ಆದರೆ ಓಕೆ, ಎರಡು ಸಲ ಆದರೆ ಓಕೆ, ಪದೇ ಪದೇ KPSCಯಿಂದ ಇದೇ ರೀತಿಯಾದಂತಹ ಇನ್ಸಿಡೆಂಟ್ಗಳು ನಡೀತಾ ಇದ್ರೂ ಕೂಡ ಸರ್ಕಾರ ಸೂಕ್ತ ಕ್ರಮ ತೆಗೆದುಕೊಳ್ಬೇಕಾಗ್ತದೆ. ಇನ್ನು KPSC ಸಂಸ್ಥೆಯಲ್ಲಿ ಅವರಿಗೆ ಅರ್ಹರು ಇರುವಂತಹ ಒಂದಿಷ್ಟು ವ್ಯಕ್ತಿಗಳನ್ನಲ್ಲಿ ಇಡಬೇಕಾಗ್ತದೆ. ಪ್ರಶ್ನೆ ಪತ್ರಿಕೆ ತಯಾರು ಮಾಡೋದ್ರಿಂದ ಹಿಡಿದು ಪ್ರಶ್ನೆ ಪತ್ರಿಕೆ ಹೇಗೆ ಲೀಕ್ಔಟ್ ಆಗ್ತಾ ಇದೆ? ಹಾಗಾದರೆ ಇಷ್ಟೆಲ್ಲ ಟೆಕ್ನಾಲಜಿ ಮುಂದುವರೆದಿದೆ, ಪರೀಕ್ಷಾ ಕೇಂದ್ರದಲ್ಲಿ ಕ್ಯಾಮ್ರಾಗಳಿರ್ತದೆ, ಪ್ರಶ್ನೆ ಪತ್ರಿಕೆ ಹೇಗೆ ಸೋರಿಕೆ ಆಗ್ತಾ ಇದೆ? ಯಾರು ಸೋರಿಕೆ ಮಾಡ್ತಾ ಇದ್ದಾರೆ? ಹಣದ ಆಮಿಷಕ್ಕೆ ಯಾರಾದರೂ ಸೋರಿಕೆ ಮಾಡ್ತಾ ಇದ್ದಾರಾ? ಅಥವಾ ಕೆಲವೊಂದಿಷ್ಟು ಪರೀಕ್ಷಾರ್ಥಿಗಳು ಏನಾದರೂ ನಾವು ಇಷ್ಟು ದುಡ್ಡು ಕೊಡ್ತೀವಿ ಅಂತ ಹೇಳಿಬಿಟ್ಟು ಪ್ರಶ್ನೆ ಪತ್ರಿಕೆಯನ್ನು ಮೊದಲೇ ಇಸ್ಕೊಳ್ತಾ ಇದ್ದಾರಾ? ಯಾಕಂದರೆ ಇಂಥ ಇನ್ಸಿಡೆಂಟ್ ಭಾಳ ಆಗಿದ್ದಾವೆ ರಾಜ್ಯದಲ್ಲಿ. ರೂಮ್ ನಂಬರ್ 6ರಲ್ಲಿ ಬಂದಂಥ ಪ್ರಶ್ನೆ ಪತ್ರಿಕೆ ಬಂಡಲ್ ಓಪನ್, ಎರಡು ಕವರ್ನಲ್ಲಿ ಒಂದು ಕವರ್ ಓಪನ್ ಅಂತ ಒಂದು ಕಡೆ ಆರೋಪ ಕೇಳಿ ಬರ್ತಾ ಇದೆ. ಪರೀಕ್ಷಾ ಮೇಲ್ವಿಚಾರಕರ ವಿರುದ್ಧ ಅಭ್ಯರ್ಥಿಗಳಿಂದ ಈಗ ಆಕ್ಷೇಪ ಕೇಳಿ ಬರ್ತಾ ಇದೆ. ಕಾಲೇಜು ಪ್ರಾಂಶುಪಾಲರಿಗೆ ದೂರನ್ನು ನೀಡಿದ್ದಾರೆ ಅಭ್ಯರ್ಥಿಗಳು. ಕಷ್ಟಪಟ್ಟು ಓದಿರ್ತಾರೆ ಪಾಪ, ಪ್ರಶ್ನೆ ಪತ್ರಿಕೆ ಓಪನ್ ಆದರೆ ಹೆಂಗೆ? ಇನ್ನು ಘಟನೆ ಬಗ್ಗೆ KPSCಗೂ ಪತ್ರ ಬರೀಲಿಕ್ಕೆ ಅಭ್ಯರ್ಥಿಗಳು ನಿರ್ಧಾರ ಮಾಡಿದ್ದಾರೆ. ಇದು ರೂಮ್ ನಂಬರ್ 6ರಲ್ಲಿ ಬಂದ ಪ್ರಶ್ನೆ ಪತ್ರಿಕೆಯ ಬಂಡಲ್ ಓಪನ್ ಆಗಿತ್ತು ಅನ್ನುವಂತಹ ಆರೋಪ. ಎರಡು ಕವರ್ನಲ್ಲಿ ಒಂದು ಕವರ್ ಓಪನ್ ಆಗಿತ್ತು. ಪರೀಕ್ಷಾ ಮೇಲ್ವಿಚಾರಕರ ವಿರುದ್ಧ ಅಭ್ಯರ್ಥಿಗಳು ಈಗ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ರೂಮ್ ನಂಬರ್ 6ರಲ್ಲಿ ಆಗಿರುವಂತಹ ಇನ್ಸಿಡೆಂಟ್. ಇವತ್ತು ಮೇನ್ ಎಕ್ಸಾಮ್ ಇತ್ತು KPSCದು. ಮೇನ್ ಎಕ್ಸಾಮ್ ಇದ್ದಂಥ ಸಂದರ್ಭದಲ್ಲಿ ಎರಡು ಕವರ್ ಬರ್ತದೆ ಬಂಡಲ್, ಅದರಲ್ಲಿ ಒಂದು ಓಪನ್ ಆಗಿತ್ತು ಅಂತ ಪರೀಕ್ಷಾರ್ಥಿಗಳು ಅಭ್ಯರ್ಥಿಗಳು ಇಲ್ಲಿ ತೀವ್ರವಾದಂತಹ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಪ್ರಾಂಶುಪಾಲರ ಗಮನಕ್ಕೂ ಕೂಡ ತಂದಿದ್ದಾರೆ. ಬಹಳ ವರ್ಷಗಳಿಂದ ಓದಿರ್ತಾರೆ, ಕಷ್ಟಪಟ್ಟು ಓದಿರ್ತಾರೆ, ಬೇರೆ ಕೆಲಸ ಕಾರ್ಯಗಳನ್ನೆಲ್ಲ ಬದಿಗೊತ್ತಿ, ಊಟ ತಿಂಡಿ ಎಲ್ಲ ಬದಿಗೊತ್ತಿ ಓದು ಓದು ಓದು. ಯಾಕಂದರೆ KAS ಪರೀಕ್ಷೆ ಬರೆದಂದ್ರೆ ಅಷ್ಟು ಸುಲಭ ಅಲ್ಲ, KAS ಪರೀಕ್ಷೆ ಪಾಸ್ ಮಾಡೋದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ರು ಕೂಡ KPSC ಯಾಕೆ ಬೇಜವಾಬ್ದಾರಿ? ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ಡೆಸ್ಕ್ ಲೈವ್ನಿಂದ ನಮ್ಮ ಪ್ರತಿನಿಧಿ ಮಹೇಶ್ ಜಾಯಿನ್ ಆಗ್ತಾ ಇದ್ದಾರೆ. ಮಹೇಶ್, ಪದೇ ಪದೇ KPSC ಮಹಾ ಎಡವಟ್ಟನ್ನು ಮಾಡ್ಕೊಳ್ತಾ ಇರ್ತದೆ. ಒಂದು ಕಡೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗುವಂಥದ್ದು, ಇಲ್ಲಾಂದರೆ ಅಸಂಬದ್ಧವಾದಂತಹ ಪ್ರಶ್ನೆಗಳು, ಅದು ಪ್ರಶ್ನೆ ಪತ್ರಿಕೆ ರೆಡಿ ಮಾಡಿದವರಿಗೆ ಗೊತ್ತಿರಲ್ಲ ಅದರ ಅರ್ಥ, ಅಂಥ ಇನ್ಸಿಡೆಂಟ್ ಕೂಡ ಆಗಿದ್ದಾವೆ. ಇಲ್ಲಾಂದರೆ ಆಮಿಷಗಳಿಗೆ ಇವತ್ತು ದುಡ್ಡು ಇಸ್ಕೊಂಡು ಪ್ರಶ್ನೆ ಪತ್ರಿಕೆ ಮೊದಲೇ ಲೀಕ್ಔಟ್ ಮಾಡುವಂಥ ಇನ್ಸಿಡೆಂಟ್ ಆಗ್ತಾ ಇದೆ. ಇದು ನಿಜಕ್ಕೂ KPSCಗೆ ಹಿಡಿದಿರುವಂತಹ ಒಂದು ಬೇಜವಾಬ್ದಾರಿ ಅಂತಲೇ ಹೇಳ್ಬೋದು. ಈಗ ಮತ್ತೆ ಆಗ್ತಾ ಇದೆ. ಸರ್ಕಾರದ ಗಮನಕ್ಕೆ ಗೊತ್ತಿದ್ರು ಯಾಕೆ ಈ ಥರ ಕ್ರಮ ತೆಗೆದುಕೊಳ್ತಾ ಇಲ್ಲ KPSC ಮೇಲೆ ಅಂತ ಮಹೇಶ್?
ಎಸ್ ಸಚಿನ್, ಈಗಾಗಲೇ ನೋಡ್ಬೋದು, ಕಾಂಗ್ರೆಸ್ ಸರ್ಕಾರ ಬಂದಾಗಿಂದನೂ ಕೂಡ ಒಂದಲ್ಲ ಒಂದು ಎಡವಟ್ಟುಗಳು, ಮೊದಲು ಪರೀಕ್ಷೆ ವಿಷಯದಲ್ಲಾಗಿರ್ಬೋದು, ಶಿಕ್ಷಣ ಇಲಾಖೆಯಲ್ಲಿ ಆಗಿರ್ಬೋದು, ಒಂದಲ್ಲ ಒಂದು ರೀತಿಯಲ್ಲಿ ಎಡವಟ್ಟು ನಡೀತಾನೆ ಇರುವಂಥದ್ದು. ಪ್ರಮುಖವಾಗಿ ನಾವು ನೋಡಬೇಕಾಗಿರುವಂಥದ್ದು ಏನೊಂದು KPSC exam ಬಂದಾಗಿಂದನೂ ಕೂಡ ಒಂದು ರೀತಿಯಲ್ಲಿ ಎಲ್ಲ ಒಂದು ಕಡೆ ಎಡವಟ್ಟು ಮೇಲೆ ಎಡವಟ್ಟು ಇಲಾಖೆ ಮಾಡ್ತಾ ಇರುವಂಥದ್ದು. ಪ್ರಮುಖವಾಗಿ ಏನು ಕಳೆದ ವರ್ಷ ಏನೊಂದು KPSC exam ನೋಡಿದಾಗ ಎಲ್ಲೋ ಒಂದು ಕಡೆ ತರ್ಜುಮೆ ಅಂದರೆ ಅನುವಾದ ಮಾಡೋ ಟೈಮಲ್ಲಿ ಕೆಲವು ಪ್ರಶ್ನೆಗಳನ್ನು, Kannada ಪ್ರಶ್ನೆಗಳನ್ನು ಎಲ್ಲೋ ಒಂದು ಕಡೆ ಇಂಗ್ಲೀಷ್ ಪ್ರಶ್ನೆಗಳನ್ನು ತರ್ಜುಮೆ ಮಾಡೋ ಟೈಮಲ್ಲಿ ಕೆಲವು ತಪ್ಪುಗಳು ನಡೆದಿತ್ತು. ಸುಮಾರು 68 ಪ್ರಶ್ನೆಗಳು ತಪ್ಪಾಗಿತ್ತು. ಆಗ ಎಲ್ಲೋ ಒಂದು ಕಡೆ ವಿದ್ಯಾರ್ಥಿಗಳು ಕೋರ್ಟ್ಗೆ ಹೋಗಿದ್ರು. ಆ ಕೋರ್ಟ್ ಮುಖಾಂತರ ಏನು ಒಂದು ನಮಗೆ ಮತ್ತೆ ಎಕ್ಸಾಮ್ ಬರೆಯೋದಕ್ಕೆ ಕೂಡ ಒಂದು ಅವಕಾಶ ಕೊಡಬೇಕಂತಲೂ ಕೂಡ ಕೋರ್ಟ್ ಮುಖಾಂತರ ಹೋಗಿದ್ರು. ತದನಂತರ ಏನೋ ಒಂದು ಕನ್ನಡ ಕರವೇ ಸಂಘಟನೆಗಳು ಕೂಡ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ರೀತಿ ಪ್ರತಿಭಟನೆ ಮಾಡಿತ್ತು. ಈ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಿದೆ, ಎಲ್ಲೋ ಒಂದು ಕಡೆ KPSC ಒಂದು ರೀತಿಯಲ್ಲಿ ಏನೋ ಒಂದು ಕಡೆ ನಮ್ಮ Kannada ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಿದೆ ಅಂತಲೂ ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ರು. ಈ ನಲ್ಲಿ ಕೋರ್ಟು ಕೂಡ ಎಲ್ಲ ಕೂಡ ಪರಿಶೀಲನೆ ಮಾಡಿ ಏನು ಒಂದು ಪ್ರಿಲಿಮಿನರಿ ಎಕ್ಸಾಮ್ ಬದಲು ಮೇನ್ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಕೊಟ್ಟಿತ್ತು. ಕಳೆದ 2 ದಿನಗಳಿಂದ ಕೂಡ ಏನು KPSC exam ರಾಜ್ಯದಲ್ಲಿ ಶುರುವಾಗಿರುವಂಥದ್ದು. ಪ್ರಮುಖವಾಗಿ ಶನಿವಾರ ಕಡ್ಡಾಯವಾಗಿ Kannada, ಕಡ್ಡಾಯ ಇಂಗ್ಲೀಷ್ ಎರಡು ಪತ್ರಿಕೆಗಳು ಕೂಡ ಸರಾಗವಾಗಿ ನಡೆಯಿತು. ಆದರೆ ಇವತ್ತು ಏನೊಂದು ಪ್ರಬಂಧ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ಏನೊಂದು ಎಕ್ಸಾಮ್ ನಡೀತಿತ್ತು. ಆ ಎಕ್ಸಾಮಲ್ಲಿ ಎಲ್ಲೋ ಒಂದು ಕಡೆ ಏನೋ ಒಂದು ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಅಂತಲೂ ಕೂಡ ಸುಮಾರು 48 ವಿದ್ಯಾರ್ಥಿಗಳು ಆರೋಪ ಮಾಡಿರುವಂಥದ್ದು. ಏನು ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರುವಂತಹ ಕಸ್ತೂರ್ಬಾ ನಗರ ಏನು BBMP ಶಾಲೆಯಲ್ಲಿ ಇವತ್ತು ಎಕ್ಸಾಮ್ ನಡೀತಿತ್ತು. ಎಕ್ಸಾಮ್ಗಿಂತ ಮುಂಚೆ ಏನು ಒಂದು ಪ್ರಶ್ನೆ ಪತ್ರಿಕೆಗಳು ರೂಮಲ್ಲಿ ತರ್ತಾರೆ, 4 ಅಥವಾ 6 ರೂಮ್ ಅಲ್ಲಿ ತರ್ತಾರೆ. ಆ ಪ್ರಶ್ನೆ ಪತ್ರಿಕೆ ತರೋ ಟೈಮಲ್ಲಿ ಒಂದು ಬಂಡಲ್ಗೆ ಸೀಲ್ ಹಾಕಿರ್ತಾರೆ. ಆದರೆ ಆ ಸೀಲ್ ಓಪನ್ ಆಗಿತ್ತು ಅಂತಲೂ ಕೂಡ ಅಲ್ಲಿದ್ದ ವಿದ್ಯಾರ್ಥಿಗಳು ಕೂಡ ಒಂದು ಆರೋಪ ಮಾಡ್ತಿರುವಂಥದ್ದು. ಎಲ್ಲ ಒಂದು ಕಡೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ, ಮತ್ತೆ ನಮಗೆ ಅನ್ಯಾಯ ಆಗುತ್ತೆ ಅಂತಲೂ ಕೂಡ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಗಲಾಟೆ ಮಾಡಿದಾಗ ಅಲ್ಲಿದ್ದಂತಹ ಏನು ಒಂದು ಅಧೀಕ್ಷಕರು ಅವರು ಒಂದು ರೀತಿ ಸಮಾಧಾನ ಮಾಡಿ ಪರೀಕ್ಷೆ ಬರ್ತಿದ್ರು. ನೀವು ಮೊದಲು ಪರೀಕ್ಷೆ ಬರೀ, ನಂತರ ನಾವು ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಡೋಣ ಅಂತಲೂ ಕೂಡ. ಆಗ ವಿದ್ಯಾರ್ಥಿಗಳು ಏನು ಸುಮಾರು 48 ವಿದ್ಯಾರ್ಥಿಗಳು, 2 ರೂಮಲ್ಲಿ ಇದ್ದಂಥ ವಿದ್ಯಾರ್ಥಿಗಳು ಕೂಡ ಪರೀಕ್ಷೆ ಬರೆದ ನಂತರ ಏನೊಂದು ಬ್ಯಾಟರಾಯನಪುರಕ್ಕೆ ಪೊಲೀಸ್ ಠಾಣೆಗೆ ಒಂದು ರೀತಿ ಕಂಪ್ಲೇಂಟ್ ಕೊಟ್ಟಿರೋದು. ಇದು ಸೋರಿಕೆ ಆಗಿದೆ ಪ್ರಶ್ನೆ ಪತ್ರಿಕೆ. ಈ ಹಿನ್ನೆಲೆಯಲ್ಲಿ ಇದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡಬೇಕಂತಲೂ ಕೂಡ ಈಗ ಆರೋಪ ಮಾಡಿರುವಂಥದ್ದು ಸಚಿನ್.
ಧನ್ಯವಾದ ಮಹೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈ ಹಿಂದೆ ಕೂಡ KPSಸಿಯಿಂದ ಮಹಾ ಎಡವಟ್ಟಾಗಿತ್ತು, ಸರ್ಕಾರದ ಗಮನಕ್ಕೂ ಕೂಡ ಬಂದಿತ್ತು. ಸಿದ್ದರಾಮಯ್ಯನವರೇ ಇದನ್ನು ಅಖಾಡಕ್ಕಿಳಿದು ನಾವು ಸೂಕ್ತ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ತಾ ಇದ್ರು. ಸೂಕ್ತ ಕ್ರಮ ತೆಗೆದುಕೊಂಡಿದ್ರೆ ಸಿದ್ದರಾಮಯ್ಯನವರು ಇವತ್ತು ಈ ಇನ್ಸಿಡೆಂಟ್ ಆಗ್ತಾ ಇರಲಿಲ್ಲ. ಅವತ್ತು ಯಾರಿಗೆ ಪನಿಷ್ಮೆಂಟ್ ಕೊಡಬೇಕು ಅವರಿಗೆ ಪನಿಷ್ಮೆಂಟ್ ಕೊಡ್ತಿದ್ರೆ ಇವತ್ತು ಪರೀಕ್ಷಾರ್ಥಿಗಳಿಗೆ ಈ ಕಷ್ಟ ಆಗ್ತಾ ಇರಲಿಲ್ಲ. ಪರೀಕ್ಷೆ ಬರೀಲಿಕ್ಕೂ ಕೂಡ ಇವತ್ತು ಹೋರಾಟಗಳು ಮಾಡಬೇಕಾಗಿದೆ. ಇವತ್ತು ಕಷ್ಟಪಟ್ಟು ಓದಿರುವಂತಹ ವಿದ್ಯಾರ್ಥಿಗಳು ಇವತ್ತು ಕೋರ್ಟ್ ಮೆಟ್ಟಿಲೇರಬೇಕಾದಂಥ ಪರಿಸ್ಥಿತಿ ಎದುರಾಗ್ತಾ ಇದೆ. ಯಾಕಂದ್ರೆ KPSC ಮಹಾ ಎಡವಟ್ಟನ್ನು ಮಾಡ್ತಾ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳು ಬಂದಾಗಲೆಲ್ಲ ಇದೇ ಸಮಸ್ಯೆಗಳಾಗ್ತಾ ಇದೆ. ಯಾಕೆ ಸರ್ಕಾರ ಕಣ್ಮುಚ್ಕೊಂಡು ಕೂತಿದ್ಯಾ, ಅಥವಾ ಸರ್ಕಾರ ಇವತ್ತು ಎಲ್ಲ ಗೊತ್ತಿದ್ದು ಕೂಡ ಅಸಡ್ಡೆಯನ್ನು ತೋರಿಸ್ತಾ ಇದೆಯಾ? ಇಲ್ಲಿ ಪ್ರಶ್ನೆ ಪತ್ರಿಕೆಯೇ ಸೋರಿಕೆ ಆಗೋದಾದ್ರೆ ನೀವು ಪರೀಕ್ಷೆ ಯಾಕೆ ಮಾಡಬೇಕು KPSC ಅಂತ? ಕಷ್ಟಪಟ್ಟು ಓದಿರ್ತಾರೆ, ಎಲ್ಲೋ ಒಬ್ಬರೋ ಇಬ್ಬರೋ ಕಳ್ಳಾಟ ಆಡಿರ್ತಾರೆ, ಎಲ್ಲ ವಿದ್ಯಾರ್ಥಿಗಳನ್ನು ಒಂದೇ ತಕ್ಕಡಿಯಲ್ಲಿ ಹಾಕಿ ತೂಗೋದು ಎಷ್ಟು ಮಟ್ಟಿಗೆ ಸರಿ? ಈ ಹಿಂದೆನೂ ಕೂಡ ಇದೇ ರೀತಿಯಲ್ಲಿ ಪೊಲೀಸ್ ಎಕ್ಸಾಮ್ ಎಲ್ಲ ನಡೆದಂಥ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಕಳ್ಳಾಟಗಳಾಗಿದ್ವು. ಕಳ್ಳಾಟಗಳಾದಂಥ ಸಂದರ್ಭದಲ್ಲಿ ಮರುಪರೀಕ್ಷೆಯನ್ನು ಮಾಡಿದ್ರು. ಆಗ ನ್ಯಾಯಯುತವಾಗಿ ಪರೀಕ್ಷೆ ಬರೆದವರಿಗೂ ಅನ್ಯಾಯ ಆಗಿತ್ತು. ಆ ಥರ ಆಗಬಾರ್ದು ಅಂದರೆ KPSC ಮೇಲೆ ಸಂಪೂರ್ಣವಾಗಿ ನಿಗಾ ಇಡಲೇಬೇಕು ಸರ್ಕಾರ. ಅಲ್ಲಿ ಕಳ್ಳಾಟ ಆಡುವಂಥವ್ರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕಾಗ್ತದೆ ಸರ್ಕಾರ ಇನ್ನಾದರೂ ಕೂಡ.